ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಆವಾಗ ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನ ಕೊಂಡ್ಕೋಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ ಓನರ್ ವಯಸ್ಸಲ್ಲಿ ಒಂದು ಸಲ ಹೇಳಿದಾರೆ, ಮಾತಾಡ್ಕೊಂಡು ಎಷ್ಟು ರೇಟ್ ಹೇಳಿದ್ದಾರೆ, ಯಾವ ಮಾಡಲ್ ಇದೆ, ಯಾವ ರೀತಿ ಮಾಡಿಫೈ ಮಾಡಿದ್ದಾರೆ, ಪ್ರತಿಯೊಂದು ಹೇಳಿದಾರೆ ಅವರು. ಕೇಳಿಸ್ಕೊಂಡು ಬನ್ನಿ.
ಪವರ್ ಟಿಲ್ಲರ್ ಬಿಟ್ಟು ಸರ್, ಮಾಡಲ್ ಯಾವ್ದು ಇದು?
ಮಾಡಲ್ ಅದು ಎರಡು ಸಾವಿರದ ಇಪ್ಪತ್ತೈದು ಐತ್ರಿ, ಎರಡು ತಿಂಗ್ಳು ಗಾಡಿ ಐತ್ರಿ.
ಎರಡು ತಿಂಗಳ ಗಾಡಿ ಐತೇನು ರೀ?
ಹಾಂ ರೀ.
ಗಾಡ್ಯಾಗ ಏನರ ಪ್ರಾಬ್ಲಮ್ ಐತೇನು ರೀ?
ಏನೂ ಇಲ್ಲ ರೀ, ಹೊಸ ಗಾಡಿ ಐತ್ರಿ.
ಹೊಸ ಗಾಡಿ ಐತೇನು ರೀ? ಮೊಳ ಮಾಡಿಫೈ ಏನೇನು ಮಾಡಿರಿ ಅದ್ರಾಗ?
ಮಾಡಿಫೈ ಸೌಂಡ್ ಸಿಸ್ಟಮ್ ಐತ್ರಿ.
ಹಾಂ ರೀ.
ತೇರ್ದಾ ಸೀಟ್ ಐತ್ರಿ.
ತೆರ್ದ ಶೀಟ್ ಹಾಕ್ಸ್ಯಾರ? ಹಾಂ ರೀ.
ಹಾಂ, ಸೀಟ್ ಐತ್ರಿ, ಎಲ್ಲ ಮಾಡಿಫೈ ಐತ್ರಿ.
ಹಾಂ, ಅದ್ರ ಕೂಡ ಲೊಟ್ರು ವಟ್ರ್ ಒಂದು ಬರುತ್ತಲ್ಲ ರೀ?
ಹಾಂ, ರೋಟಾವೇಟ್ರ್ ಐತ್ರಿ.
ಹಾಂ ಹಾಂ ರೀ.
ಇಂಜನ್ ರೀ.
Engine, okay okay sir, okay. ಎಲ್ಲಿ ಲೊಕೇಶನ್ ಎಲ್ಲಿ ಬರುತ್ತೆ ರೀ ಗಾಡಿದು ರೀ?
ಹ್ಞೂ ರೀ. ಅದು ಬೆಳಗಾವಿ ಡಿಸ್ಟಿಕ್ ರೀ.
ಹ್ಞೂ ರೀ.
ಸವದತ್ತಿ ತಾಲೂಕು, ಕಡಿಮೆ ಶಾಪುರ ಅಂತೇಳಿ.
ಕಡಿಮೆ ಶಾಪುರ ಅಲ್ಲ ರೀ?
ಹ್ಞೂ ರೀ.
ಓಕೆ ಸರ್, ಫೈನಲ್ ಒಂದು ಪ್ರೈಸ್ ಏನು ಹೇಳ್ತೀರಿ ಗಾಡಿಗೆ ರೀ?
ಒಂದು ಲಕ್ಷ ಎಂಬತ್ತೈದು ಸಾವಿರ ಆಯ್ತು ಸರ.
ಒಂದು ಲಕ್ಷ ಎಂಬತ್ತೈದು ಸಾವಿರ ಅಂದ್ರೆ ಮೋಡಿಫೈ ಗಿಡಿಫೈ ಎಲ್ಲ ಸೀಟ್ ಗೀಟ್ ಎಲ್ಲ ಹಾಕ್ಸಿದ್ದು ಅದೊಂದು ಎಷ್ಟು ಖರ್ಚು ಬರುತ್ತೆ? ಒಂದು ಮೂವತ್ತು ಸಾವಿರ ಬರುತ್ತೇನು ರೀ ಮ್ಯಾಗ ರೀ?
ಹಾಂ, ಅಷ್ಟು ಬರುತ್ತೆ ಸರ್. ಹನ್ನೆರಡು ಸಾವಿರ ರೂಪಾಯಿ ಸೀಟಿಗೆ ತೊಗೋತಾರೆ ರೀ.
ಹಾಂ ರೀ.
ಮತ್ತು ಸೌಂಡ್ ಸಿಸ್ಟಮ್ ರೀ.
ಹ್ಞೂ, ಸೌಂಡ್ ಸಿಸ್ಟಮ್ ಗಿಸ್ಟಮ್ ಅಂದ್ರೆ ಇವ್ರಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಬಿದ್ದಂಗೆ ಬಿಡಿರಿ.
ಹಾಂ ರೀ.
ಅಂದ್ರೆ ಒಂದು ಲಕ್ಷ ಎಂಬತ್ತೈದು ಹೇಳ್ಯಾರ, ಮತ್ತು ಮ್ಯಾಗಿಂದ ನೀವು ಅದನ್ನು ಫಿಟ್ಟಿಂಗ್ ಗೀಟಿಂಗ್ ಮಾಡ್ಸಿರಂದ್ರೆ
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೂ ಅಗದಿ ಆರಾಮ್ ಬರುತ್ತೆ ರೀ.
ಹಾಂ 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 ಸರ್. ಓ
ಅಷ್ಟು ಬರುತ್ತೆ ರೀ, ಖರ್ಚು ಐತ್ರಿ.
ಹಾಂ ಹಾಂ ರೀ.
ಒಂದು ಎಂಬತ್ತೈದು ಹೇಳ್ರಿ, ನೋಡಿ ಹೆಚ್ಚು ಕಡಿಮೆ ಬಂದರೆ ಕೊಡೋಣ ರೀ.
ಓಕೆ ಸರ್, ಓಕೆ, ಹೇಳ್ತೇನೆ ತಗೋರಿ ಹಂಗಾರೆ.
ಹಾಂ.
ಆಯ್ತು ಆಯ್ತು ಸರ್, ಹಂಗಾರೆ ಹಾಂ ಹಾಕ್ತೇನೆ ರೀ.
ಹಾಂ ಹಾಂ, ಇದೇ ನಂಬರ್ ಹಾಕಿ sir.
ಇದೇ ನಂಬರ್ ಅಲ್ಲ ರೀ? Okay sir, okay sir.
Rate ಆಗಲಿ ಮಾಡಲ್ ಆಗಲಿ ಪ್ರತಿಯೊಂದು ನೀವು ಓನರ್ ವಾಯ್ಸಲ್ಲಿ ಕೇಳಿಸ್ಕೊಂಡಿರ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಓನರ್ ವಾಯ್ಸಲ್ಲಿ ಅಂದ್ರೆ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀವು ಏನಾದರೂ ರೇಟ್ ಬಗ್ಗೆ ಮಾಹಿತಿ ಕೇಳೋದಿತ್ತಂದ್ರೆ ವಿಡಿಯೋ ಕೆಳಗಡೆ ಅವ್ರ ನಂಬರ್ ಇರುತ್ತೆ, ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಪ್ರತಿಯೊಂದು ಅವ್ರು ಮಾಹಿತಿ ಕೊಡ್ತಾರೆ. ಒಂದು ಸಲ ನೀವು ಕೇಳಿ ಮಾತಾಡ್ಬೋದು. ಇನ್ನು ಗಾಡಿ ಕೊಂಡ್ಕೊಳ್ಳುವಾಗ ಯಾವುದೇ ರೀತಿಯ ಫೋನ್ಪೇ ಮಾಡೋದಾಗಲಿ, ಅಡ್ವಾನ್ಸ್ ರೊಕ್ಕ ಕೊಡೋದಾಗಲಿ ಮಾಡೋಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಗಾಡಿ ಇಷ್ಟ ಆಗಿತ್ತು ಅಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತೊಗೊಂಡ್ಬಿಟ್ಟು ನೀವು ಕೊಂಡ್ಕೋಬೋದು. ಇನ್ನು ಅದೇ ರೀತಿಯಾಗಿ ಅವರು ಹೇಳಿದಂಥ ರೇಟು ಕೂಡ ಫಿಕ್ಸ್ ಅಲ್ಲ. ಒಳ್ಳೆ ಗಾಡಿ ಇದೆ, ಎರಡೇ ತಿಂಗಳದ ಗಾಡಿ. ನೀವು ಈಗ ಹೊಸ ಗಾಡಿ ತೊಗೊಳಕ್ಕೆ ಹೋದರೆ ಎರಡು ಲಕ್ಷದ ಮ್ಯಾಗ ಹೋಗ್ತಾವೆ. ಸಬ್ಸಿಡಿ ಒಳಗೆ ನಿಮ್ಮ ಟೈಮ್ ಟು ಟೈಮ್ ಡೆಲಿವರಿ ಆಗೋದಿಲ್ಲ, ತುಂಬ ಪ್ರಾಬ್ಲಮ್ ಇರ್ತಾವೆ. ನೀವು ಇವಾಗ ಕೊಂಡ್ಕೊಂಡ್ರೆ ಇದ್ರ ನಿಮಗೆ ಸಬ್ಸಿಡಿ ರೇಟಲ್ಲಿ ಗಾಡಿ ಸಿಗ್ತದೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದರ ಜೊತೆ ನೀವು ಶೀಟ್ ಹಾಕ್ಸೋದಾಗಲಿ, ಒಳ್ಳೆ ಸೌಂಡ್ ಸಿಸ್ಟಮ್ ಹಾಕ್ಸೋದಾಗಲಿ ಯಾವುದೇ ರೀತಿಯ ಎಕ್ಸ್ಟ್ರಾ ಖರ್ಚಿಲ್ಲ. ನಿಮಗೆಲ್ಲ ಮಾಡಿದ ಗಾಡಿ ರೆಡಿ ಇದ್ದ ಗಾಡಿ ಸಿಗ್ತಾ ಇದೆ. ಒಳ್ಳೆ ಕಂಡೀಷನ್ ಇಲ್ಲದ ಗಾಡಿ ಬಿಟ್ಟು ಹೊಸ ಗಾಡಿ ಕಂಡೀಷನ್ ಅನ್ನೋದಕ್ಕಂದ್ರೆ ಹೊಸ ಗಾಡಿ ಎರಡು ತಿಂಗಳಷ್ಟೇ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದ್ಬಿಟ್ಟು. ಇನ್ನು ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಓನರ್ಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡೋದು, ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ನೇರವಾಗಿ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಪಡಿಬೋದು. Thank you for watching. ನಮಸ್ಕಾರ.